Gillinataಗೆ ವಿಜಯ ರಾಘವೇಂದ್ರ ಅವರು ಕಾಲ್ ಮಾಡಿದ್ದಾರೆ, ಖುಷಿಯಿಂದ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಗಿಲ್ಲಿಗೆ ಈ ಒಂದು ಟೈಮ್ ನಲ್ಲಿ ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಜನರು ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಳ್ಳಲೇಬೇಕು. ಗಿಲ್ಲಿ ನಟನ ಫ್ಯಾನ್ ಕ್ರೇಜ್ 46 ಕೋಟಿ ವೋಟ್ಸ್ ಅಂದ್ರೆ ಸಾಮಾನ್ಯದ ಮಾತಲ್ಲ, ರೆಕಾರ್ಡ್ ಬ್ರೇಕ್ ಇತಿಹಾಸವನ್ನೇ ಕ್ರಿಯೇಟ್ ಮಾಡಿರುವಂತಹ ಒಂದು ದಾಖಲೆ ಮೊತ್ತದ ವೋಟು. ಮುಂದಿನ ವರ್ಷ ಈ ಒಂದು ವೋಟ್ ಅನ್ನ ಬ್ರೇಕ್ ಮಾಡಕ್ಕೆ ನಿಜವಾಗ್ಲೂ ಕೂಡ ಖಂಡಿತ ತುಂಬಾನೇ ಕಷ್ಟಕರ. ವಿಜಯ ರಾಘವೇಂದ್ರ ಅವರು ಕೂಡ Gillinataಗೆ ಕಾಲ್ ಮಾಡಿ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. Gillinata DKD ಎಲ್ಲ ಮಾಡುವಂತ ಟೈಮಲ್ಲಿ ವಿಜಯ ರಾಘವೇಂದ್ರ ಅವರು ಜಡ್ಜ್ ಆಗಿದ್ರು. ಆಗಿಂದ ಕೂಡ ತುಂಬಾನೇ ಎನ್ಕರೇಜ್ ಸಪೋರ್ಟ್ ಅನ್ನ ಮಾಡ್ಕೊಂಡ್ ಬಂದಿದ್ರು Gillinataಗೆ. ಆ Gillinata ವಿಶ್ ಆಗ್ಬೇಕು ಅಂತ ಬಹಳಷ್ಟು ಚೆನ್ನಾಗಿಯೂ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ರು. ಈಗ ಸೂಪರ್ ಆಗಿ Gillinata ಗೆದ್ದಿದ್ದಾರೆ, ಜನರ ಪ್ರೀತಿ ಮನಸ್ಸನ್ನ ಗೆದ್ದಿದ್ದಾರೆ, ಎಲ್ರಿಗೂ ಕೂಡ ಖುಷಿ ಇದೆ. ದುಡ್ಡು ಟ್ರೋಫಿಗಿಂತ ಜಾಸ್ತಿ ಮುಖ್ಯವಾಗಿರುವಂತದ್ದು ಅಭಿಮಾನಿಗಳ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಸೆಲೆಬ್ರಿಟೀಸ್ಗಳು ಕೂಡ ತುಂಬಾ ಜನ ಇಷ್ಟಪಟ್ಟು Gillinataಗೆ ವೋಟ್ ಮಾಡಿ ವಿಶಸ್ ಗಳನ್ನ ತಿಳಿಸ್ತಾರೆ. ಅದರ ಒಂದು ಪ್ರತಿಫಲ ನಿಜವಾಗ್ಲೂ ಕೂಡ Gillinata ಗೆದ್ದಿದ್ದಾರೆ ಅಂತ ಹೇಳ್ಬೋದು. Gillinataಗೆ ಕಾಲ್ ಮಾಡಿ ಬೆಸ್ಟ್ ವಿಶ್ ಮಾಡಿದ್ದಾರೆ ವಿಜಯ ರಾಘವೇಂದ್ರ ಅವರು, ಮತ್ತೆ ಮೀಟ್ ಮಾಡುವುದಾಗಿ ತಿಳಿಸಿದ್ದಾರೆ, ಮನೆಗೆ ಇನ್ವೈಟ್ ಸಹ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿಯ ವಿಚಾರ. Gillinata ಇಷ್ಟು ಫೇಮಸ್, ಈಗ ಕಂಪ್ಲೀಟ್ ಬಿಸಿ, ಒಂದು ವರ್ಷಗಳ ಕಾಲ ಎಲ್ಲ ಕಡೆ ಶೂಟಿಂಗ್, ನಟನೆ, ಇಂಟರ್ವ್ಯೂಗಳು ಅಂತೆಲ್ಲ ಬಿಸಿ ಆಗ್ಬಿಟ್ಟಿರ್ತಾರೆ. ಶೋಸ್ ಗಳಿಗೂ ಕೂಡ ಅಟೆಂಡ್ ಮಾಡ್ತಾರೆ, ಕಿರುತೆರೆಯಲ್ಲೂ ಕೂಡ ಎಂಟ್ರಿ ಕೊಡ್ತಾರೆ.